ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ OM SHRI SADGAMAYA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಾಯಂಕಾಲದ ಹೊತ್ತು ಅಂದರೆ ಸಂಧ್ಯಾಕಾಲದಲ್ಲಿ ಯಾವುದೇ ಕಾರಣಕ್ಕೂ ಮನೆಯ ಮುಂದೆ ಆಗಲಿ ಅಥವಾ ಮನೆಯ ಒಳಗಡೆ ಆಗಲಿ ಬಟ್ಟೆಗಳನ್ನು ವಾಶ್ ಮಾಡುವುದು ನಿಷಿದ್ಧ. ಯಾಕಂದರೆ ಇಂತಹ ಸಮಯದಲ್ಲಿ positive energy ಎಂಬುದು ಮನೆಗೆ ಪ್ರವೇಶ ಮಾಡುವ ಸಮಯವಾಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಅಂದರೆ ಕೊಳಕು ತೆಗೆಯುವ ಕೆಲಸವನ್ನು ಮಾಡಿದ್ದೇ ಆಗಿದ್ದಲ್ಲಿ ಆ ಮನೆಗೆ ದಾರಿದ್ರ್ಯತೆ ಉಂಟಾಗುತ್ತೆ. ಆದ್ದರಿಂದ ಇಂಥ ತಪ್ಪನ್ನು ಮಾಡಬೇಡಿ ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಶುಭವಾಗಲಿ. ದಯವಿಟ್ಟು OM SHRI SADGAMAYA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಅಂತ ಕೇಳಿಕೊಳ್ಳುತ್ತಾ ತಮ್ಮಿಂದ ಬಿಡುಗಡೆ ಪಡೆಯುತ್ತಿದ್ದೇನೆ. Thank you.